ಖಾಲಿ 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 ಖಾಲಿ.
ಮುಗಿತಾ?
ಖಾಲಿ ಖಾಲಿ ಖಾಲಿ.
ಅಯ್ಯೋ
ನಮ್ ಚಿಕ್ಕಪ್ಪನ್ಗೆ ಈ ಜಾಗನ ಬುಟ್ಟ ಇಕ್ ಮನ್ಸಾಯ್ತಿಲ್ಲ.
ಇಲ್ಲ,
ನೀರು ಕೊಡ್ಬಿಡಿ ಒಂಚೂರು. ಅಯ್ಯ ಬನ್ನಿ.
ಆಗ್ಲಿ ಬಿಡು, ಖಾಲಿ ಆಗ್ಲಿ.
ಪೀಸ್ ಖಾಲಿ, ಪೀಸ್ ಖಾಲಿ, ಮಿಸ್ ಮಾಡ್ಕೊಂಡ್ರಿ ಎಲ್ಲಾರು.
ಬಾಟ್ಲಾ ಯಾವ್ದಮ್ಮ?
ಇದು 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 ಇದು
ಅವ್ರು ನಕ್ಕೊಂಡು ಹೋಗ್ತಾವ್ರೆ. ನೀನು ಅವಾಗ್ಲೇ ಏನೋ ಅಂದಲ್ಲ ಅಭಿ, ಒಂದ್ ಪ್ಲೇಟ್ ಕೊಟ್ಬಿಟ್ಟು ಮೂರ್ ಜನ ಹಂಚ್ಕೊಳ್ಳಿ ಅಂತ.
ಏ ಮಹೇಶ್ ತಗೊಂಡು ಊಟ ತಗೊಂಡು ಬಂದು
ಎಲ್ಲೆ ಅಣ್ಣ ಅಣ್ಣ ಒಂದ್ ನಿಮಿಷ ಒಂದ್ ನಿಮಿಷ.
ಆಂಟಿ, ಅಣ್ಣ ನಿಲ್ಲಕ್ಕಾಗತ್ತ ಆಂಟಿಗೆ?
ಹಾ ನಿಂತ ನೋಡುವ ಬಾ ಬಾ ಬಾ.
ಹಾ ಸರಿ.
ಹಾ ಹಂಗೆ
ಅಯ್ಯೋ ಆಂಟಿ, ಎರಡೇ ದಾಪು ನೆಗಿರಿ.
ಅಯ್ಯೋ
ಓ ಓ ಓ ಜೈ ಚಾಮುಂಡೇಶ್ವರಿ.
ಉಯ್ ಉಯ್ ಮಾ ಮಾ ಮುದೆ.
ಓ ಈ ಚಾಮುಂಡಮ್ಮಂಗೆ ಓ
ಜೈ.
ಅಣ್ಣ ಹುಷಾರು ನೀನು, ಅಣ್ಣ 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 ಹುಷಾರು ಹುಷಾರು ನೀನು.
ಅಲ್ಲ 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 ಆಯ್ತು, ಅಲ್ಲ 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 ಬಾ ಅಲ್ಲ ಬಾ. ನೀ ಇಲ್ಲಿ ನಿಂತ್ಕೊಡು.
ಬನ್ನಿ ಆಂಟಿ.
ಹಾ ಹಿಂಗೆ ಹಿಂಗೆ ನಿಂತ್ಕೊಡು. ಹ್ಞೂ ಹಂಗೆ ಅವಾಗ ನಿಂಗೆ ದುಡ್ಡು ಸಿಗುತ್ತೆ ಅವಾಗ.
ಏ ರೇಷ್ಮಾ ಆಂಟಿ ಹುಷಾರು, ರೇಷ್ಮಾ ಆಂಟಿನಾ? ರೇಷ್ಮಾ ಆಂಟಿ ಹುಷಾರು.
ಅವೇ ಇರ್ಮತ್ತಿಗೆ
ರೈಟ್ ರೈಟ್.
ಸುರೇಶ್ ಪಾಪ, ಆ ಲವ್ಯನ್ನ ನಾನು ರೆಸ್ಟ್ ಮಾಡ್ತೀನಿ.
ಹಾ ನೀನ್ ರೇಸ್ ಮಾಡ್ತೀನ ಯಾರೊಂದು?
ವಾ ಆಂಟಿನ ಆಂಟಿ ಅಂದ್ರೆ ಇನ್ನೇನು ಅಕ್ಕನಾಗೈತದ?
ನಮ್ಮಪ್ಪ ಅಡ್ಗೆ ಮಾಡಕ್ ಬರಲ್ಲ.
ಅದೇ ಅದೇ ಈಗಲೂ ಬರಲ್ಲ ನಮ್ಮಂಗೆ.
ಏ ಜಲ್ದಿ ಬನ್ನಿ, ಮನೆಗೆ ಹೋಗ್ಬಿಡು. ಅಮ್ಮ ಗಾಡಿ ಎತ್ತದು,
ಈಗಲೂ ಬರಲ್ಲ ನಮ್ಮಂಗೆ ಅಡುಗೆ.
ಇವತ್ತು ನಮ್ಮಮ್ಮ
ಏನೋ ಬೇಜಾರ್ ಮಾಡ್ಕೊಂಡು ಅಳ್ತಾವಳೆ.
ಗಾಡಿ ಎತ್ತದು, ಮನೆಗೆ ಹೋಗ್ಬಿಡು.
ಮಾಡಿ ವಡೆ ತಿಂದ್ರೆ ಬೆಳಗ್ಗೆ ವಡೆ
ಯಾವಾಗ ಬಯತಿದ್ದೆ ನಾವು ಒಳ್ಳೆ ಬಾಯಿಗೆ ಹಾಕಿಲ್ಲ.
ಅವ್ವ, ಅದೇ ಮಾಡಿದ್ಲ ನಿಮ್ಮಮ್ಮ. ಅವ್ವ, ಅದಕ್ಕೆ ಸುರೇಶಪ್ಪ ನಾರಕ್ಕೆ
ಏ ವಡೆ ನೀನ್ ನಿಮ್ಮ ಅಮ್ಮ ಮಾಡಿಲ್ಲ, ನಾನ್ ಮಾಡಿದ್ದು.
ಮತ್ತೆ ಅಮ್ಮ ಮಾಡಿದೆ.
ನಿಮ್ಮಮ್ಮ ಬರೀ ಬೂಸಿದ್ದು ಅಷ್ಟೇ ಆಯ್ತಾ?
ನಿಮ್ಮಮ್ಮ ಏನು ಮಾಡಿಲ್ಲ
ನಮ್ಮ ಒಡೆ ಬರಲ್ಲ.
ಪಾಪ.
ಅವ್ಳು ಪಾಪ, ಅವಳು ಅಮ್ಮ
ಇವ್ರ ಅಮ್ಮ ಆಡ್ಬೇಕು. ಮದ್ವೆ ಆದಾಗ ಗೋಡೆ ಮೇಲೆ ಪಲ್ಲಿ ಇದ್ದಂಗಿದ್ಲು. ಆ, ಈಗೆಲ್ಲ ಒಂಚೂರು ದಪ್ಪ ಹಾಕ್ಬಿಟ್ಟಿ ಏನ್ ಫೋನ್ ಕೊಡ್ತಾಳೆ, ಏನ್ ಫೋನ್ ಕೊಡ್ತಾಳೆ?
ಒಳೆ ಒಳೆ ಎಕಡೆ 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 ಇರ್ಬೇಕು ಹಾಕಿದ್ಲು. ಹಾ ಹಾ
ಆ? ಪಲ್ಲಿ ಇದ್ದಂಗ ಇದ್ದವಳನ್ನ ಆನೆ ಮಾಡಕ್ ಮಾಡಿದ್ರು ಅಂಬಾರಿ ಹೊರ ಆನೆ ಮಾಡಕ್ಕೆ ಪಾಪ.
ಅಲ್ಲ ಫ್ಯಾರಲ್ಲಿ ಹಾಕಿ ಬೆಳಗ್ಗೆ ಹೊಡೆದಾಗ್ತರು.
ಅಲ್ಲ ಅವರೆಲ್ಲ.
ಅವರೇ ಅವರೇನೆ.
ಅವ್ವ ಏನ್ ಕಮ್ಮಿ ಯಾಕಪ್ಪ ಬೈಕೋಳು ನಾವೇ ನಾವೇ ಹೊಡೋ ಇವ್ಕಿಂತ.
ನಾವೇ ಸುಮ್ ಬಾಯಿ ಮುಚ್ಕೊಂಡ್ ಬಂದೀವಿ ಬರ್ಬೇಕಾದ್ರೆ.
ಸುರೇಶ್ ಪಾಪ, ಇವರಿಬ್ರು ಒಂದ್ಸರಿ ಮೊಮ್ಮಕ್ಕೆಲ್ಲ ನೋಡ್ಸಿದ್ರು.
ಯಾರು
ಏನಕ್ಕೆ?
ಏನ
ಏ ನಾನು ಕಾವ್ಯ, ನಾನು ಇವಳು ಹೊಡ್ಸಿಲ್ವಲ್ಲ ಬೆಂಗಳೂರಿಗೆ ಹೋದಾಗ.
ಕೊಡ್ಸಿಲ್ಲ?
ಅಣ್ಣ, ಇವಳು ಏನ್ ಮಾಡಿದ್ಲು ಗೊತ್ತಾ? ಮಲಿಕಂಡಾಗ ನೈಟಲ್ಲಿ ಇವಳು ಬಾಯಿ ಏನೋ ಮಿಸ್ ಆಗಿ ಇವಳು ಕೈ ಹಾಕ್ಬಿಟ್ಲಂತ ಕಡ್ದ್ಬಿಟ್ಟಿದ್ಲು.
ಹಾ
ಪುನಃ ಮಾರಣೆಗೆ ನನ್ಗೆ ಇವಳು ಹೇಳಿದ್ಲು ಮಾರನೇ ರಾತ್ರಿಗೆ, ಆಗ ಹಿಂಗ್ ಕೈ ಹಾಕ್ತಿದಂಗೆ ಕಡ್ದ್ಬಿಟ್ಲು ಅಂತ. ರಾಧನ್ ಇವಳ್ದೊಂದ್ ಕೆಟ್ಟ ಅಭ್ಯಾಸ ಇಷ್ಟ ಇರಲಿಲ್ಲ, ಮೂಗೊಳಿ ಕೈ ಹಾಕೋದು. ಇವಳು ನಮ್ಮ ಹತ್ರ ಬಂದ್ ಮನ್ಗಿದ್ಲ, ತಾವ್ ಸುತ್ತ ಅನ್ನೋದು ನಾನ್.
ನಾವೇ ಇಬ್ರುವೆ ರಾಧಾ ಮೂಗು ಕೈ ಹಾಕ್ತಾವಳೆ ಮೂಗು ಕೈ ಹಾಕ್ತಾವಳೆ ಅಂತ ಪಟ್ಟ ಪಟ್ ಹೊಡೆಯೋದು ಇವಳಿಗೆ.
ಮುಗೀತಣ್ಣ?
ಹಾ, ಎಲ್ಲ ಮುಗಿತು ಚಿನ್ನ.
ಹಾ ಮುಗೀತಾ? ಹಾ ಸರಿ. ಸುಸ್ತಾಗ್ಬಿಟ್ಟಿದ್ದೀರ ಒಟ್ಟಿನಲ್ಲಿ.
ಹಾ, ಸ್ವಲ್ಪ ಸ್ವಲ್ಪ
ಬಡ್ಸಿರೋರ್ ಎಲ್ರಿಗೂ ಸುಸ್ತಾಗೈತೆ.
ಎಲ್ಲರೂ ಸುಸ್ತಾಗಿದೆ.
ಏನಬಿ?
ಹಾಸ್ಕೊಮ್ಮ.
ಹಾ ಸರಿ ಸರಿ.
ಅಕ್ಕ ಇಲ್ಲಿದೆಯಲ್ಲ, ಇದೇ ಬೆಟ್ಟ, ಇದೇ
ಇದು ಇದೆ
ಓ ಇದೆ,
ಚಾಮುಂಡಿ ಬೆಟ್ಟ.
ಹತ್ರ ಇಟ್ಕೊಂಡು ಇದು
ಇದು ತಪ್ಲಿ ಇದೇನೇನಾ?
ಹಾ, ಅದೇ ನಾವ್ ಅಲ್ಲಿ ಹೋದಲ್ಲ ಅದೇ ಬೆಟ್ಟ.
ಆ ಹಿಂಗ್ ಹೋಗಿದ್ದು ವಾಪಸ್ ಬಂದಿದ್ದು
ಅಲ್ಲಿ ಮನೆ ಹೋಗಿ ಬೇಡ ಕಳ್ಬಿಡೋದು.
ಅಧ್ಯಕ್ಷರೇ, ಅಕ್ಕ ಅಂತವ್ರೆ.
ನೋಡು. ಸದ್ಯ ಮಳೆಗ್ ಸಿಗಾಕೊಳ್ಳಿಲ್ವಲ್ಲ, ಅದು ಪುಣ್ಯ ಅಷ್ಟೇ ಆಂಟಿ. ಇಲ್ಲಾಂದ್ರೆ ಸಖತ್ ಹಿಂಸೆ ಆಗ್ಬಿಡೋದು. ಹಾ
ಚಿಂತನೆ ಮಾಡೋ ರಾಜಂಗೆ ಬರಕಿಲ್ಲ ಅವಳಿಗೆ ರಾಜಂಗೆ.
ಒಂದ್ ಟೀ ಮಾಡಕ್ಕೂ ಬರ್ದೆ ಅಳ್ತಾ ನಿಂತ್ಕೊತಾಳೆ. ಅವ್ರ ಅಪ್ಪನ ಕೈಲಿ ದಿನಕ್ಕೆ ಮೂರ್ ಸತಿ ಬೈಸ್ಕೊತಾಳೆ ರಾಧನ್ಗೆ.
ಮಾಮಗೆ ಅಜ್ಜಿ ಮಾಮ
ಏ ರಿಪೀಟ್ ರಿಪೀಟ್ ಹೇಳಕ್ ಹೇಳು, ರಿಪೀಟ್ ಹೇಳಕ್ ಹೇಳ ಅದನ್ನ ಚೆನ್ನಾಗೈತೆ.
ಏನಲ್ಲಿ
ಸಿಕ್ ಸಿಕ್ಕವ್ರನ್ನೆಲ್ಲ ಮನೆ ಹೊಡಿತಾರೆ.
ಜೈ!
ಅಭಿಯಣ್ಣಂಗೆ
ನನಗ್ ನಾನೇ ಜೈ.
ಅವ್ನು ಏನಾರು ಹೇಳ್ಬೋದಾರ?
ಸುರೇಶ್ ಬಾಬು ಅಭಿಯಣ್ಣಂಗೆ ಅಂತಿಲ್ಲ.
ಅವನು ಗುಡ್ ಬಾಯ್, ನಮ್ಮ ಮನೇಲಿ ವಂಡರ್ಫುಲ್ ಮ್ಯಾನ್.
ಆ ನೈ ಬ್ಯಾಡ್ ಬಾಯ್ ಬ್ಯಾಡ್ ಬಾಯ್.
ಬರ್ತಾರ ಬರ್ತಾರ ರೀ. ಅಯ್ಯೋ ಕತೆ ಬರಕ್ಕೆ ಬಿಡೋಲ್ಲ ಇವ್ರು. ಆತ್ರ ಮಾಡೋ ಸುರೇಶ್ ಅಣ್ಣಂಗೆ. ಜೈ!
ಧಿಕಾರ ಧಿಕಾರ ಏ ಧಿಕಾರ ಏ ಧಿಕಾರ ಧಿಕಾರ ಅನ್ರೋ.
ಏ ಅಧ್ಯಕ್ಷರೇ, ನಿಮ್ ಕಡೆ ಬರ್ತೀನಿ.
ನಾಲ್ಕಿದ್ರು ಎರಡು ವಾಪಸ್.
ಕಾವ್ಯ ಆಂಟಿಗೆ
ಅಭಿಯಣ್ಣಂಗೆ ನಾನು ಹೇಳಿ.
ನಂಗೆ ಏನ್ ಹೇಳಲ್ಲ. ಸುಧಾ ಆಂಟಿಗೆ, ಸುಧಾ ಆಂಟಿಗೆ ಡೈ ಹಾಕೊಂಡ್ರೆ ಸುಧಾ ಆಂಟಿಗೆ,
ಮನೆಗೆ ಹೋದ್ರು ತಲ್ಲಮ್ಮ ಅಂತ
ಸುಧಾ ಆಂಟಿಗೆ, ಕಾಲ್ ಆಂಟಿಗೆ.
ಯಾವಾಗಲೂ ಮಂಡಿ ನೋವು ಮಂಡಿ ಮಂಡಿ
ಏ ಧಿಕಾರ ನೀ ಅಂತಕ್ಕೆಲ್ಲ ಅಂತಕ್ಕೆಲ್ಲ ಧಿಕಾರ ನೀ ನಮ್ ಚಿಕ್ಕಪ್ಪನ ಹೊಟ್ಟೆ ಉರ್ಸೋ ದಿಕ್ಕ ಸುಧಾಂಟಿಗೆ ಧಿಕಾರ
ಆಯ್ತು, ನೆಕ್ಸ್ಟ್. ಹೋದ ವರ್ಷ ಇಷ್ಟೊತ್ತಿಗೆ ಪಾತ್ರೆ ಕೊಟ್ಬಿಟ್ಟಿದ್ವಿ.
ಅಭಿ ಇದು ಹೋದ್ರೆ
ಬನ್ನಿ ಬನ್ನಿ ಅಂತ
ಕರೆದ್ರೆ ಬಂದ್ಬಿಡ್ತೀರಾ?
ನಾವ್ ಹಂಗೆ ಇವ್ರು ಬರಲ್ಲ ಬರಲ್ಲ ಅಂತ ಅಳ್ತಾ ಇದ್ದೋ. ನಿಮ್ಮ ಅಪ್ಪ ಬನ್ನಿ ಬನ್ನಿ ಪ್ಲೀಸ್ ಅಂತ ಆಗಲ್ಲ ಬಂದಿದ್ ನಾವು.
ನಮ್ಮಪ್ಪ ಏನ್ ಕರ್ದಿಲ್ಲ.
ಹಾ.
ಕಾವ್ಯಕ್ಕ ಕರ್ದಿದ್ ನಿಮ್ನ. ನಮ್ಮಮ್ಮ ಕಾವ್ಯಕ್ಕ ಕರ್ದಿದ್ದು, ಕಾವ್ಯಕ್ಕ ನಿಮ್ನ ಕರ್
ಪಾಪ ಈಗ ಬೇಜಾರ್ ಮಾಡ್ಕೊತಾರಲ್ಲ ಅಂತ ಬಂದು ಅಷ್ಟೇ.
ನಿಮ್ಮ ಅಪ್ಪನ ಕಾರ್ ಚೆನ್ನಾಗಿಲ್ಲ ಅಂತ ಕಾರ್ ಹತ್ತಿರ ಟಾಟಾ ಇದು ಹತ್ತಿರೋದು
ಇರೋದು.
ಏ ಕಾಸು ಬಿಡ.
ಕೇಳ, ಅದಕ್ಕೆ ಅವ್ರ ಹತ್ತಿರ ಕಾರ್ ಹತ್ತಿಲ್ಲ ಅದಕ್ಕೇನೆ.
ಯಾರು ಹತ್ತಿಲ್ಲ ಅಂತ.
ಮತ್ತ ಅವ ಮತ್ ಮನು ಮಮ್ಮಿ ಹತ್ರು.
ಆ
ಮನು ಮಮ್ಮಿ, ಓ ನಿಮ್ನ ಮನು ಮಮ್ಮಿ, ಮನು ಆಂಟಿ
ಅದೇ ಎಲ್ಲ ಓಕೆ, ನಿಮ್ಮ ಮಮ್ಮಿ ಅಡುಗೆ ಮಾಡಕ್ ಬರೋಲ್ಲ, ಅದಕ್ಕೆ ಬೇಜಾರು ನಿಮಗೆ.
ಅಮ್ಮ
ಅದೇ ಒಂದ್ ದೊಡ್ಡ ತಲೆನೋವು.
ಅದಕ್ಕೆ ನಿಮ್ಮ ಮನೆಗೆ ನಾವು ಬಂದಿಲ್ಲ ನಾವು.
ಅಯ್ಯಪ್ಪ ಅಣ್ಣ ಒಂದ್ ಚಪಾತಿ ಮಾಡ್ತಾಳೆ, ಅಕ್ಕಿ ಹಪ್ಳೆ ತಿಂದು ಆಗಿರುತ್ತೆ ಕಣಣ್ಣ.
ಅದಕ್ಕೆ ಅದು ಅಲ್ಲಿ ಹೋಗ್ಬಿಟ್ಟು ಅಲ್ಲಿ ಮುರಿದೋಗ್ಬಿಡ್ತಂದು, ಅಲ್ಲಿ ಮುರ್ದ ಕಟ್ಬಿಡ್ತೀನಿ ನಾನು ಅಲ್ಲ.
ನೀವ್ ಯಾವಾಗ್ಲೂ ನಮ್ಮಮ್ಮ ಮಾಡ ಅಡ್ಗೆ ತಿಂತೀರಲ್ಲ,
ಅದು ತಿಂದ್ಬಿಟ್ಟೆ ಬರಲ್ಲ ನಾನು, ತಿಂದ್ಬಿಟ್ಟು ಅಲ್ಲಿ ಹೋಗ್ಬಿಟ್ಟು.
ನೀವ್ ತಿಂದ ಇಲ್ಲ ಮತ್ತೆ ಹಂಗೆ
ತಿನ್ಬೇಕು ಅಂತ ನಾವು ಬರಲ್ಲ.
ಈ ಇಲ್ಲ ಇಲ್ಲ, ನೀವು ಉಡೋಕ್ ಮುಂಚೆನೆ ತಿಂದಿದ್ದೆ, ಅಲ್ಲೆಲ್ಲ
ಅಂತೀರಾ?
ಆ
ಹೋಗ್ಬಿಡ್ತು ನನ್ಗೆ.
ಏ ನಾನ್ ಎಷ್ಟೋ ಸತ ಆಸ್ಪತ್ರೆ ಕರ್ಕೊಂಡೋಗ್ ತೋರ್ಸ್ಕೊಂಡ್ ಕರ್ಕೊಂಡ್ ಬಂದ್ ಮನ್ಗಿಸ್ತೀನಿ ಮನೇಲಿ.
ನಾ ಬೆಂಗಳೂರು ಬಂದ್ಬಿಟ್ಟು ಕಣ್ಸ್ಕೊಂಡ್ಬಿಡ್ತೀನಿ, ಕಣ್ಸ್ಕೊಂಡ್ಬಿಡ್ತೀನಿ ಬೆಂಗಳೂರು ಬಂದ್ಬಿಟ್ರೆ. ರಾಜನ ನಿಮ್ಮ ಅಕ್ಕ ನಿಮ್ಮ ಅಮ್ಮನ ಕಾಣುತ್ತೆ ನಮ್ಗೆ.
ಬಂತಾ?
ಇದೇ ಒಂದು
ಓ ಬಂತಾ?
ಶುಭ.
ಕರೆಕ್ಟ್. ಅವಳು ನೋಡಿ ಎಷ್ಟು ಚೆನ್ನಾಗಿ ಹೇಳಿದ್ಲು.
ನಡ ನಾವು ಒಂದ್ಮೇಲೆ ನಡ ನಾವು ಒಂದ್ ಹತ್ ನಿಮಿಷ ಮುಗಿಸ್ಬಿಟ್ರೆ ಬೇಕಾದ್ರೆ ನಾವ್ ನಿಂತ್ಕೊಂಡ್ ಹೇಳ್ಕೊಡ್ತೀವಿ ಹಿಂಗ್ ತೊಳೆದಿ ಹಿಂಗ್ ಮಾಡಿ ಅಂತ.
ಅವ್ರಿಗೂ ಪ್ರಾಕ್ಟೀಸ್ ಆಗ್ಲಿ.
ಅಕ್ಕ ಹೆಂಗ್ ಉಜ್ಜೋದು ಹೆಂಗ್ ತೊಳೆಯೋದು ಅಂತ ಹೇಳ್ಕೊಟ್ಬಿಟ್ಟು ಹೋದ್ರಾಯ್ತು ಇರಕ ಇನ್ನೊಂದ್ಗಳಿಗೆ.
ಮೂರನೇ ಸರಿ ನಾನು ಮಾಡ್ತಾ ಇರೋದು. ಸಖತ್ತು ಸ್ಟ್ರೈನ್ ಆದಂಗಾಗಿ ವಾಯ್ಸೇ ಬರ್ತಾ ಇರ್ಲಿಲ್ಲ ನನಗೆ. ಮಳೆ ಸ್ವಲ್ಪ ನೆನ್ಬಿಟ್ಟೆ ಬರ್ಬೇಕಾರೆ. ಸುರೇಶ್ ಅಣ್ಣನ ಮನೆದೆಲ್ಲ ಫಂಕ್ಷನ್ ಎಲ್ಲ ಮುಗೀತು. ಫಂಕ್ಷನ್ ಎಲ್ಲ ಮುಗಿಸ್ಕೊಂಡು ನಾವು ಕೂಡ ನಮ್ ನಮ್ಮ ಮನೆಗಳಿಗೆ ಬಂದು ಬರ್ಬೇಕಾರೆ ಒಂದಷ್ಟು ಲಗೇಜ್ ಕೊಟ್ಟಿದ್ದಾರೆ. ಏನ್ ಲಗೇಜು ಅಂತ ಅಂದ್ರೆ ಒಂದಷ್ಟು ಊಟ ತುಂಬ ಕೊಟ್ರು ಬಾಕ್ಸ್ಗಳಿಗೆ. ಎಲ್ಲಾರ್ಗು ಬಾಕ್ಸ್ಗೆ ಹಾಕಿದ್ರೆ ಅದನ್ನೆಲ್ಲ ವಿಡಿಯೋ ಮಾಡಕ್ ಆಗ್ಲಿಲ್ಲ, ನನಗೂ ಸ್ವಲ್ಪ ಸ್ಟ್ರೈನ್ ಆಗಿತ್ತು ಅಂತೇಳಿ ವಿಡಿಯೋನ ಎಲ್ಲಾನು ಮಾಡಕ್ ಆಗ್ಲಿಲ್ಲ ನನ್ಗೆ. ಹಂಗಾಗಿ ಸ್ವಲ್ಪ ವಿಡಿಯೋ ಅಲ್ಲಲ್ಲಿ ಕಟ್ಟಾಯ್ತು. ಏನ್ ಕಟ್ಟಾಯ್ತು ಅಂತ ಅಂದ್ರೆ ಮನೆಗೆ ಬಂದಾಗ ಒಂದು ಮನೆಗೆ ಅಂತ ಒಂದಷ್ಟು ಪ್ರಸಾದ ಇಟ್ಕೊಂಡಿದ್ರು ಎಲ್ರಿಗೂ ಕೊಡೋದಕ್ಕೆ ಅಂತೇಳಿ. ನಮ್ಗೆ ಒಂದೊಂದು ದೊಡ್ಡ ದೊಡ್ಡ ಬಾಕ್ಸಲ್ಲಿ ಹಾಕಿ ಕೊಟ್ಟಿದ್ದಾರೆ. ಅದ್ರ ಜೊತೆಗೆ ಸಾಂಬಾರು, ಪಲ್ಯ ಅಂತೆ, ವಡೆ ಅಂತೆ, ಪಾಯಸ ಅಂತೆ, ಹಿಂಗೆಲ್ಲಾನು ಕೊಟ್ಟಿದ್ದಾರೆ. ಮತ್ತೆ ನಾವು ದೇವಸ್ಥಾನ ತಪ್ಲಿಂದ ಮ ಪ್ರಸಾದ ಎಲ್ಲ ಹಂಚಿ ನಮ್ ಚಿಕ್ಕಪ್ಪ ಬಿಡ್ಲಿಲ್ಲ ಅಲ್ಲಿಂದ ವಾಪಸ್ ಬರೋದಕ್ಕೆ. ಮನೆಗ್ ಬಂದು ಕುಂಕುಮ ತಗೊಂಡು ಹೋಗ್ಲೇಬೇಕು ಅಂತ ಹಠ ಮಾಡಿದ್ರು. ಹಂಗಾಗಿ ಮತ್ತೆ ಮನೆಗೆ ಹೋಗಿ ಕುಂಕುಮ ತಗೊಂಡು ಊಟ ಮಾಡಿ ಕುಂಕುಮ ತಗೊಂಡು. ನಂಗೆ ಚಿಕ್ಕಮ್ಮ ಚಿಕ್ಕಪ್ಪ ಸಖತ್ ಇಷ್ಟ. ಅವರು ತುಂಬಾನೇ ಹೊಂದ್ಕೋತಾರೆ ನಮ್ಗಳ ಜೊತೆ ಅಂತೂ ತುಂಬಾ ಚೆನ್ನಾಗಿ ಹೊಂದ್ಕೊಂಡಿದ್ದಾರೆ. ಎಲ್ರ ಜೊತೆಗೂ ಚೆನ್ನಾಗಿದ್ದಾರೆ, ನಮ್ಗಳ ಜೊತೆಗೂ ಚೆನ್ನಾಗಿದ್ದಾರೆ. ಹಾಗಾಗಿ ನನ್ಗೆ ಅವ್ರಂದ್ರೆ ತುಂಬಾ ಇಷ್ಟ. ಯಾವುದೇ ಸಂದರ್ಭದಲ್ಲಿ ನಮ್ ಕಡೆ ಚಿಕ್ಕಪ್ಪನ ಕರೆದ್ರು ಕೂಡ ಅದೇನೇ ಆದ್ರೂ ಕೂಡ ಬಂದು ನಮ್ಗೆ ಅವ್ರ ಕೈಲಾಗಿದ್ ಹೆಲ್ಪ್ ಮಾಡ್ತಾರೆ. ತುಂಬಾ ಹೆಲ್ಪಿಂಗ್ ನೇಚರ್ ಜಾಸ್ತಿ ಅವ್ರೊಬ್ರಿಗೆ ಮಾತ್ರ. ಯಾವುದೇ ವಿಷಯಕ್ಕಾಗ್ಲಿ ಏನೇ ಆಗ್ಲಿ ಅಣ್ಣ ಬಾ ಅಂತ ಅಂದ್ರೂ ಸರಿ, ಅವ್ರಿಗೆ ಎಷ್ಟೇ ಇದ್ದಿದ್ರು ಪಾಪ ಬಂದ್ಬಿಡ್ತಾರೆ. ಅಷ್ಟು ಒಂಥರ ಗುಡ್ ಹಾರ್ಟ್ ನಮ್ ಚಿಕ್ಕಪ್ಪಂಗೆ. ಹ್ಮ್ ತುಂಬಾ ಚೆನ್ನಾಗಿತ್ತು. ನಮ್ ಕಡೆ ಚಿಕ್ಕಪ್ಪ ಮತ್ತೆ ಎರಡನೇ ಚಿಕ್ಕಪ್ಪ ಇಬ್ರು ಸೇರ್ಸಿ, ಅಂದ್ರೆ ನಮ್ ತಂದೆ ಮೂರನೇವರು ಅವರು ಮತ್ತೆ ನಮ್ ಕಡೆ ಚಿಕ್ಕಪ್ಪ ಇಬ್ರು ಸೇರ್ಸಿ ಇವತ್ತು ಪ್ರಸಾದನ ರೆಡಿ ಮಾಡಿಸಿದ್ರು. ಎಲ್ಲ ಸಾಂಗ್ವಾಗಿ ತುಂಬಾ ಚೆನ್ನಾಗಾಯ್ತು, ತುಂಬಾ ಖುಷಿ ಆಯ್ತು ಪ್ರಸಾದ ಹಂಚಿದ್ದು. ಅದ್ರಲ್ಲೂ ಎಲ್ರು ಸೇರ್ಕೊಂಡಿದ್ವಿ, ಮೊಮ್ಮಕ್ಳಂತೂ ಎಲ್ಲಾ ಸೇರ್ಕೊಂಡಿದ್ವಿ. ಹೆಚ್ಚು ಕಮ್ಮಿ ತುಂಬಾ ತುಂಬಾ ಖುಷಿ ಆಯ್ತು. ಆ ಒಂದ್ ಸ್ವಲ್ಪ ಜನ ಬರಕ್ಕಾಗ್ಲಿಲ್ಲ.
ಅವ್ರಿಗೆ ಏನೋ ಸ್ವಲ್ಪ ಕೆಲಸಗಳಿತ್ತು ಅಂತ ಅನ್ಕೋತೀನಿ. ಸುಮಾರು ಸ್ವಲ್ಪ ತುಂಬಾ ಜನನೇ ಮಿಸ್ ಆದ್ರು. ನಮ್ಮನೇಲಿ ಫಂಕ್ಷನ್ ಮಾಡಿದ್ರೆ ನಂಬ್ತೀರ ಬಿಡ್ತೀರಾ, ನಮ್ಮ ಮನೆಯವರೇ ಫುಲ್ ಆಗ್ಬಿಡ್ತೀವಿ. ಒಂಬತ್ತು ಜನ ಮಕ್ಳು ನಮ್ಮ ಅಜ್ಜಿ ತಾತಂಗೆ. ಹಂಗಾಗಿ ಮಕ್ಳು ಮೊಮ್ಮಕ್ಳು ಸೊಸೆ ಅಂದ್ರು ಸೇರ್ಕೊಂಡ್ಬಿಟ್ರೆ ಮಾತ್ರ ಒಂದು ಫಂಕ್ಷನ್ ನೀಟಾಗಿ ಮಾಡ್ಬೋದು. ಅಷ್ಟು ಜನ ಆಗ್ತೀವಿ. ಎಲ್ಲರೂ ಸಿಗಕ್ಕಾಗಲ್ಲ ಒಟ್ಟಿನಲ್ಲಿ, ಏನಾದ್ರೂ ಒಂದ್ ಕೆಲ್ಸ ಇರುತ್ತೆ. ಹಂಗಾಗಿ ಕೆಲವ್ರು ಬರಕ್ಕಾಗ್ಲಿಲ್ಲ, ಅವ್ರವ್ರ ಕೆಲ್ಸದ ಮೇಲೆ ಬ್ಯುಸಿ ಆಗಿದ್ರು. ಆ ಬೇರೆ ಕಡೆ ಫಂಕ್ಷನ್ಗಳಿದ್ವು ಕೆಲವ್ರಿಗೆ, ಹಂಗಾಗಿ ಕೆಲವ್ರು ಬರಕ್ಕಾಗ್ಲಿಲ್ಲ. ನೋಡಿ ನಮ್ಮನೇಲೆ ನಾವೇ ಎಲ್ರೂ ಹೋಗಕ್ಕಾಗಿಲ್ಲ, ಯಾಕಂದ್ರೆ ಎಕ್ಸಾಮ್ ಅಂತ ಅಂತ ಮಕ್ಳಿಗೆ ಕೆಲ್ಸಗಳು ಅಂತ ನಮ್ಮ ಮನೆಯವ್ರಿಗೆ ಹಿಂಗ್ ಬರಕ್ಕಾಗಿಲ್ಲ. ಇನ್ನೆಲ್ಲಾ ಸೇರ್ಕೊಂಡ್ಬಿಟ್ರಂತೂ ನಮ್ ಇಡೀ ಫ್ಯಾಮಿಲಿ ತುಂಬಾ ಖುಷಿಯಾಗಿರ್ತೀವಿ. ಜ ಚೆನ್ನಾಗ್ ಫನ್ ಮಾಡ್ತಾರೆ, ಏನೋ ಒಂಥರ ಖುಷಿ. ಅವತ್ತಿನ ದಿನ ಅಂತೂ ಸಖತ್ ಖುಷಿಯಾಗಿರ್ತೀವಿ. ಆ ಖುಷಿಗೋಸ್ಕರನೇ ಹೋಗೋದಷ್ಟೇನೆ, ಇನ್ನೇನಿಲ್ಲ. ತುಂಬಾ ಖುಷಿ ಆಯ್ತು. ಎಲ್ಲಾರು ಅವ್ರ ಕೆಲ್ಸನ ನೀಟಾಗಿ ಮಾಡ್ಕೊಟ್ರು. ಅವ್ರ ಕೈಲಾಗಿದ್ದ ಕೆಲ್ಸಗಳನ್ನ ಎಲ್ಲಾರು ಮೊಮ್ಮಕ್ಳೆಲ್ಲ ನಿಂತ್ಕೊಂಡು ನಮ್ ಚಿಕ್ಕಪ್ಪನ ಜೊತೆಗೆ ಎಲ್ಲಾರು ನೀಟಾಗಿ ಮಾಡ್ಕೊಟ್ರು. ಅದೊಂದು ಖುಷಿ ಆಯ್ತು. ಸಾಂಗವಾಗಿ ನೆರವೇರ್ತು ಪೂಜೆ ಎಲ್ಲ, ಪ್ರಸಾದನೂ ಕೂಡ ನೀಟಾಗೆಲ್ಲ ಹಂಚಿ ಅದು ಕೂಡ ಮುಗೀತು. ಮತ್ತೆ ಮನೆಗೆ ಹೋಗಿ ಅಲ್ಲೂ ಊಟ ಗೀಟ ಮಾಡ್ಕೊಂಡು ಅಲ್ಲಿ ಉಳ್ದಿರ ಅಂತ ಅನ್ನ ಸಾಂಬಾರು, ಆ ಪಲ್ಯ ಅಂತೆ, ಕೋಸಂಬರಿ ಅಂತೆ, ಹಿಂಗೆ ಪ್ರತಿಯೊಂದನು ಇಲ್ಲಿಗೂ ಹಾಕೊಟ್ರು ನಮ್ಮ ಆಂಟಿ. ನಮ್ಮ ಆಂಟಿ ಕೂಡ ತುಂಬಾ ಒಳ್ಳೆಯವರು. ಅದೊಂದು ಪುಣ್ಯ, ಎಲ್ಲಾರ್ಗೂ ಆ ಥರ ಸಿಗಲ್ಲ. ಆ ಹಂಗಾಗಿ ನಮ್ಗೇನೋ ಖುಷಿ. ನಮ್ ಚಿಕ್ಕಮ್ಮ ಅಂದ್ರೆ ಹೆಚ್ಚು ಹೆಚ್ಚು ಕಮ್ಮಿ ಎಲ್ಲಾರು ಅಷ್ಟೇನೆ, ಯಾರು ಆ ಥರದವ್ರಿಲ್ಲ. ಸೇರಿಸ್ಬಾರ್ದು ಮಾಡಬಾರ್ದು ಒಂಥರ ಮುಖ ಗಂಟ ಆ ಥರದವ್ರು ಯಾರು ಇಲ್ಲ ಸದ್ಯ. ಎಲ್ಲ ಚೆನ್ನಾಗಿದ್ದಾರೆ. ಖುಷಿ ಆಯ್ತು ನಮ್ ಚಿಕ್ಕಮ್ಮಂದ್ರು ಸೇರಿದ್ದು, ನಮ್ಮ ಅಕ್ಕ ತಂಗಿರೆಲ್ಲ ಸೇರ್ಕೊಂಡಿದ್ವಿ, ತಮ್ಮಂದ್ರು ಸೇರ್ಕೊಂಡಿದ್ರು. ತುಂಬಾ ತುಂಬಾ ಖುಷಿ ಆಯ್ತು. ಸಖತ್ ಎಂಟರ್ಟೈನ್ಮೆಂಟ್ ಇತ್ತು ಇವತ್ತು. ಅದ್ರಲ್ಲೂ ಬರ್ಬೇಕಾದ್ರೆ ಆಟೋದಲ್ಲಿ ಬಂದ್ವಿ, ಆ ಲಗೇಜ್ ಆಟೋದಲ್ಲಿ ತುಂಬಾ ಚೆನ್ನಾಗಿತ್ತು. ಸಬ್ಬರ್ ಹತ್ರ ಸಖತ್ ಮಳೆ ಬೇರೆ ಇತ್ತು. ಹಂಗಾಗಿ ಆಲ್ರೆಡಿ ನಂಗೆ ಸ್ವಲ್ಪ ನೆಗಡಿ ಇದ್ದಿದ್ರಿಂದ ಒಂಚೂರು ಜಾಸ್ತಿ ಆಗೋಯ್ತು ಅಷ್ಟೇ, ಇನ್ನೇನಿಲ್ಲ. ತುಂಬಾ ತುಂಬಾ ಖುಷಿ ಆಯ್ತು. ನಾನ್ ನಿಮ್ಮ ಹತ್ರ ಇನ್ನೊಂದು ಹೇಳಲೇಬೇಕು. ನಾನ್ ಮೈಸೂರಿಗೆ ಬಂದು ಹೊಸದ್ರಲ್ಲಿ ನನ್ಗೆ ತುಂಬಾ ಹೆಲ್ಪ್ ಮಾಡಿದ್ದು, ಮನೆ ಹುಡ್ಕಕ್ಕೆ ಆಗ್ಲಿ. ತುಂಬಾ ಇಲ್ಲಿ ನಮ್ಗೆ ಅವಾಗ ಹೊಸ್ತು ಪರಿಚಯ ಇರ್ಲಿಲ್ಲ. ಮೈಸೂರು ಗೊತ್ತು, ಮೈಸೂರು ಗೊತ್ತಿಲ್ಲ ಅಂತೇನಿಲ್ಲ, ಮೈಸೂರು ಗೊತ್ತು. ಬಟ್ ಆದ್ರೆ ಎಲ್ಲಾ ಕಡೆ ಓಡಾಡಿ ನಮಗ್ ಗೊತ್ತಿಲ್ಲ, ಏರಿಯಾಗಳ ಪರಿಚಯ ನಮ್ಗಿರ್ಲಿಲ್ಲ. ನಮ್ ಚಿಕ್ಕಪ್ಪ ತುಂಬಾ ಹೆಲ್ಪ್ ಮಾಡಿದ್ರು. ಹಂಗೇನೆ ಇನ್ನೊಬ್ರು ಚಿಕ್ಕಪ್ಪನ ಮಗ, ಅವನ ಹೆಸರು ಅಜಯ್ ಅಂತ ಹೇಳಿ, ಅವನು ಅಷ್ಟೇ ತುಂಬಾ ಹೆಲ್ಪ್ ಮಾಡ್ದ. ಅವೆಲ್ಲ ಮರೆಯಕ್ಕಾಗಲ್ಲ ಕೆಲವೊಂದೊಂದ್ಸರಿ. ಈಗ ಸ್ವಲ್ಪ ನನ್ಗೂ ಅವನ್ಗೂ ಸ್ವಲ್ಪ ಕ್ಲಾಶಸ್ ಇದೆ, ಬೇಜಾರಲ್ಲಿ ಇದೀವಿ ಇಬ್ರುನು. ಅದೊಂದ್ ಬೇಜಾರು. ಎಲ್ ಸಿಕ್ಕಿದ್ರು ಅವನು ಒಂಥರ ಆ ಒಂದ್ ಕಡೆ ಇರ್ತಾನೆ, ನಾನೊಂದ್ ಕಡೆ ಇರ್ತೀನಿ. ಹಂಗಾಗಿ ಏನೋ ಸಮಯ ಸಂದರ್ಭಗಳು ಎಲ್ರ ಮನೇಲೂ ಇದ್ದಂಗೆ ನಮ್ದು ಒಂಚೂರು ಆಗಿದೆ. ಅದೇನಾಗುತ್ತೋ ಗೊತ್ತಿಲ್ಲ ಮುಂದಕ್ಕೆ, ಬಟ್ ಆದ್ರೆ ಬೇಜಾರಿದೆ. ನೋಡೋಣ ಯಾವಾಗ ಸರಿ ಹೋಗುತ್ತೆ ಗೊತ್ತಿಲ್ಲ. ಅವನು ಸಖತ್ ಹೆಲ್ಪ್ ಮಾಡ್ದ. ನಾ ಮೈಸೂರಿಗೆ ಬಂದಾಗ ನನಗೆ ತುಂಬಾ ಹೆಲ್ಪ್ ಮಾಡಿದ್ದು ಆ ಅಜ್ಜಿ ಮತ್ತೆ ನಮ್ ಚಿಕ್ಕಪ್ಪ ಇಬ್ರು. ಮನೆ ಹುಡ್ಕೋದಕ್ಕೆ ಆಗ್ಲಿ ಪ್ರತಿಯೊಂದಕ್ಕೂ ನೀನ್ ಏನಿಲ್ಲ ಅಂತ ಹೇಳಿದ್ರು ನಾನು ಬರ್ತೀನಿ ಅಂತ ಇಬ್ರು ನಿಂತಿದ್ರು. ಅಷ್ಟು ಅವ್ರವ್ರ ಕೆಲಸ ಕಾರ್ಯಗಳನ್ನ ಬಿಟ್ಟು ನನಗೋಸ್ಕರ ತುಂಬಾನೇ ಸ್ಯಾಕ್ರಿಫೈಸ್ ಮಾಡಿದ್ದಾರೆ. ಅದಕ್ಕೆ ಎಷ್ಟು thanks ಹೇಳಿದ್ರು ಸಾಲಲ್ಲ.
ಒಂದೊಂದ್ಸರಿ ಬೇಜಾರಾಗುತ್ತೆ, ಸಂಬಂಧಗಳು ಏನಾರು ಒಂಚೂರು ಹಳಸೋಗ್ಬಿಟ್ರೆ ಆ ಮತ್ತೆ ಮತ್ತೆ ಸಿಗ್ತಾ ಇರ್ತೀವಿ. ಇದ್ದಿದ್ದೇನೆ ಎಲ್ಲಾರ ಮನೇಲೂ ಇರುತ್ತೆ, ಯಾರ ಮನೇಲಿ ಇಲ್ಲ ಅಂತಿಲ್ಲ, ನಮ್ಮಲ್ಲೂ ಹಂಗೆ ಆಗಿದೆ. ಯಾವಾಗ ಸರಿ ಹೋಗುತ್ತೋ ಸರಿ ಹೋಗ್ಲಿ ಅಷ್ಟೇ, ಅದ್ರ ಮೇಲೆ ದೇವ್ರಿಗೆ ಬಿಟ್ಟಿದ್ದು, ನಾವೇನೋ ಇನ್ನೇನು ಮಾಡೋಕ್ಕಾಗಲ್ಲ. ಕೆಲವೊಂದೊಂದ್ ಸ ಕೆಟ್ಟ ಸಮಯಗಳು ಅಂತಿರುತ್ತಲ್ಲ, ಅದು ತುಂಬಾ ತುಂಬಾ ಹೆಲ್ಪ್ ಮಾಡಿದ್ದಾರೆ. ನಮ್ಮ ಮೈಸೂರಿಗೆ ಬಂದಾಗ ತುಂಬಾ ಹೆಲ್ಪ್ ಮಾಡಿದ್ದು ನಮ್ಮ ಚಿಕ್ಕಪ್ಪನ ಮಗ, ನಮ್ಮ ಚಿಕ್ಕಪ್ಪ ಇಬ್ರು ಸಖತ್ ಹೆಲ್ಪ್ ಮಾಡಿದ್ದಾರೆ. ಅವ್ರು ಈಗ್ಲೂ ಅಷ್ಟೇ ಯಾವುದೇ ಸಂದರ್ಭದಲ್ಲಿ ಆ ಅಣ್ಣ ಬಾ ಅಂತ ಒಂದ್ ಫೋನ್ ಹಾಕಿದ್ರು ಸಾಕು ಬಂದ್ಬಿಡ್ತಾರೆ. ಅಷ್ಟು ಒಳ್ಳೆ ಹಾರ್ಟು, ತುಂಬಾ ಖುಷಿ ಆಗತ್ತೆ. ಆ ಸಂಬಂಧಗಳಿಗೆ ಕೆಲವು ದೃಷ್ಟಿ ಆಗುತ್ತೆ ಅಂತ ಹೇಳ್ತಾರಲ್ವಾ, ಆ ರೀತಿ ಇದ್ದಿದ್ದು ನಮ್ಗೆ ದೃಷ್ಟಿ ಬೀಳೋ ರೀತಿ ಇದ್ದಿದ್ದು ಬಿದ್ದಿದೆ. ನೋಡೋಣ ಯಾವಾಗ ಸರಿ ಹೋಗುತ್ತೋ ಗೊತ್ತಿಲ್ಲ, ಎಲ್ಲದಕ್ಕೂ ಸಮಯ ಸಂದರ್ಭ ಬರ್ಬೇಕಲ್ವಾ, ಹಂಗಾಗಿ ಹ್ಮ್ ಏನು ಮಾಡಕ್ಕಾಗಲ್ಲ. ಖುಷಿ ಅಂತೂ ಆಯ್ತು ಇವತ್ತಂತೂ, ತುಂಬಾ ತುಂಬಾ enjoy ಮಾಡಿದ್ವಿ. ಅವನು ಜೋಶಾಗೆ ಇದ್ದ, ನಗ್ತಾ ಇದ್ದ, ನಗಿಸ್ತಾ ಇದ್ದ ಎಲ್ರಿಗೂನು ಖುಷಿ ಆಯ್ತು. ಆ ಅವ್ರವ್ರ ಕೆಲ್ಸಗಳನ್ನ ನಮ್ಮ ಪಾಪ ಮಕ್ಳೆಲ್ಲಾರು ಸೇರ್ಕೊಂಡು, ಅದ್ರಲ್ಲೂ ಗಂಡ್ ಮಕ್ಳಂತೂ ತುಂಬಾ ಕಷ್ಟಪಟ್ಟಿದ್ದಾರೆ. ಸುನಿ ಆಗ್ಲಿ, ಅಜ್ಜಿ ಆಗ್ಲಿ, ಅಭಿ ತುಂಬಾ, ಆಮೇಲೆ ಚೇತು, ಇನ್ಯಾರೋ ಅವ್ನ ಫ್ರೆಂಡ್ಸ್ಗಳೆಲ್ಲ ಇದ್ರು, ಅವ್ರ ಮಾವ ಇದ್ರು, ಸುಮಾರು ಜನ ಎಲ್ಲ ಪಾಪ ಪ್ರಸಾದ ಎಲ್ಲ ಹಂಚಿ ಎಲ್ಲ ಮಾಡಿದ್ರು. ತುಂಬಾ ತುಂಬಾ ಖುಷಿ ಆಯ್ತು. ಹೀಗೆ enjoy ಮಾಡ್ಕೊಂಡಂತೂ ಬಂದಿದೀವಿ, ತುಂಬಾ ಖುಷಿ ಆಯ್ತು ಇವತ್ತು. ಆ ನಮ್ ಚಿಕ್ಕಪ್ಪ ಅಂದ್ರೆ ಎಲ್ಲಾರು ಸೇರ್ಕೊಂಡ್ರಂತೂ ನಂಗೆ ಸಖತ್ ಇಷ್ಟ. ಅದ್ರಲ್ಲೂ ಆ ನಮ್ಮ ಕಡೆ ಚಿಕ್ಕಪ್ಪ ರಂಗಣ್ಣ, ಆ ಯಾರು ರಮೇಶ್ ಅಣ್ಣ, ಇವ್ರು ಮೂರ್ ಜನ ಸೇರ್ಕೊಂಡ್ಬಿಟ್ರಂತೂ ಚಿಂದಿ ಮಾಡಾಕ್ ಬಿಡ್ತಾರೆ. ಸಮಯ ಸಿಕ್ಕಿಲ್ಲ, ಎಲ್ರು ಅವ್ರವ್ರಿಗೆ ಸ್ವಲ್ಪ ಕೆಲ್ಸ ಇರೋದ್ರಿಂದ, ಸ್ವಲ್ಪ ಬ್ಯುಸಿ ಇದ್ದಿದ್ರಿಂದ ಯಾರು ಅಷ್ಟಾಗಿ ಸಿಗಕ್ಕಾಗ್ಲಿಲ್ಲ. ಒಟ್ಟಿನಲ್ಲಂತೂ ತುಂಬಾ ಗ್ರೇಟ್ಫುಲ್ ಇವತ್ತು, ತುಂಬಾ ಚೆನ್ನಾಯ್ತು, enjoy ಮಾಡಿದೆ. ನಾನಂತೂ ತುಂಬಾ enjoy ಮಾಡ್ತೀನಿ. ಹಂಗಾಗಿ ಹೋಗಿದ್ದು ತುಂಬಾ ಖುಷಿ ಆಯ್ತು, ಮುಗಿಸ್ಕೊಂಡ್ ಬಂದೆ. ನಾನು ಮಾಡಿರೋ ವ್ಲಾಗ್ ನಿಮ್ಗೆ ಇಷ್ಟ ಆಯ್ತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. Thank you.